ಭಾರತೀಯ ಸೇನೆ ಎದುರಿಸೋದಕ್ಕೆ ಪಾಕ್ಗೆ ಧೈರ್ಯ ಇಲ್ಲ, ಅದು ಬಹಳ ಸ್ಪಷ್ಟವಾಗ್ತಾ ಇದೆ. ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದೆ ಹೇಡಿ ಪಾಪಿ Pakistan. ಬೇರೆ ಏನೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜಮ್ಮು ಕಾಶ್ಮೀರದ ಉರಿಯಲ್ಲಿ ಮನೆಗಳ ಮೇಲೆ ಶೆಲ್ ದಾಳಿಗೆ Pakistan ಮುಂದಾಗ್ತಾ ಇದೆ. ನಾಗರಿಕರ ಮನೆಗಳು ಧ್ವಂಸವಾಗಿದೆ. ಬೇರೆಡೆಗೆ ಸಂತ್ರಸ್ತರನ್ನ ಶಿಫ್ಟ್ ಮಾಡುವ ಕೆಲಸಗಳು ಕೂಡ ಆಗ್ತಾ ಇದೆ. ಭಾರತೀಯ ಸೇನೆ ಎದುರಿಸೋಕೆ ಪಾಕ್ಗೆ ಧೈರ್ಯ ಇಲ್ಲ ಬಿಡಿ. ನಾಗರಿಕರು ವಾಸ ಮಾಡ್ತಾ ಇರುವಂತಹ ಸ್ಥಳಗಳನ್ನ ಟಾರ್ಗೆಟ್ ಮಾಡೋದು ಹೇಡಿತನ ಪ್ರದರ್ಶನ ಮಾಡ್ತಾ ಇದೆ Pakistan. ಮನೆಗಳು ಹಾನಿಯಾಗಿರುವ ದೃಶ್ಯ, ಬಟ್ ಮನೆಯಲ್ಲಿದ್ದಂತಹ ಜನರನ್ನ, ಆ ಭಾಗದಲ್ಲಿ ವಾಸ ಮಾಡ್ತಾ ಇದ್ದಂತಹ ಜನರನ್ನ ಆಲ್ರೆಡಿ ಭಾರತೀಯ ಸೇನೆ ಬೇರೆಡೆಗೆ ಶಿಫ್ಟ್ ಮಾಡ್ತಾ ಇದೆ. ಈ ಯುದ್ಧದ ಸನ್ನಿವೇಶ ಪ್ರಾರಂಭ ಆಗೋಕ್ಕೂ ಮುನ್ನ ಯಾಕೆ ಈ ವಾರ್ಗೆ ಸಂಬಂಧಪಟ್ಟಂತೆ ಮಾಕ್ ಡ್ರಿಲ್ ಬಹಳ ಇಂಪಾರ್ಟೆಂಟ್ ಅಂದ್ರೆ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾರಣ, ಈ ವಾರ್ಗೆ ಸಂಬಂಧಪಟ್ಟಂತೆ ಮಾಕ್ ಡ್ರಿಲ್ ಆದಾಗ ಅಪಾಯದ ಸ್ಥಳದಲ್ಲಿದ್ದಂತಹ ಜನರನ್ನ ಹೇಗೆ ಸ್ಥಳಾಂತರ ಮಾಡುವುದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ರಿಹರ್ಸಲ್ ಆಗಿತ್ತು. ಈಗ ಅದು ಇಂಪ್ಲಿಮೆಂಟ್ ಆಗಿರುವ ದೃಶ್ಯ ನೋಡ್ತಾ ಇದ್ದೀರಿ. ಈಗ ಅಪಾಯದ ಝೋನ್ ನಲ್ಲಿದ್ದಂತಹ ಸ್ಥಳೀಯರನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವಲ್ಲೂ ಕೂಡ ಭಾರತೀಯ ಸೇನೆ ಮುಂದಾಗಿದೆ ಅಂತ. ಅಲ್ಲಿಗೆ ನಾಗರಿಕರ ರಕ್ಷಣೆಗೆ ಭಾರತೀಯ ಸೇನೆ ಮುಂದಾಗಿದೆ. ಯಾವ್ದ್ಯಾವ್ದು ಅಪಾಯ ಸ್ಥಳಗಳು ಎಲ್ಲೆಲ್ಲಿ ಟಾರ್ಗೆಟ್ ಮಾಡಿ Pakistan ದಾಳಿ ಮಾಡಬಹುದು.